ಉತ್ತರ ಕರ್ನಾಟಕ ಮುಳುಗಡೆ ಮತ್ತು ಪ್ರವಾಹ ಸಂತ್ರಸ್ತರ ಹಿತರಕ್ಷಣೆ ಸಮಿತಿ, ರೈತರ ಹಕ್ಕುಗಳ ಹೋರಾಟ ಸಮಿತಿ ವತಿಯಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಕಾಮಗಾರಿ ವಿಳಂಬ ಕುರಿತು ಪತ್ರಿಕಾಗೋಷ್ಠಿ ಆಯೋಜಿಸಲಾಗಿತ್ತು. ಏಷ್ಯಾ ಖಂಡದ ಅತಿದೊಡ್ಡ ನೀರಾವರಿ ಯೋಜನೆಗಳಲ್ಲಿ ಒಂದಾದ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಕಾಮಗಾರಿಯನ್ನು ವಿಳಂಬ ಮಾಡುತ್ತಿರುವುದು ಉತ್ತರ ಕರ್ನಾಟಕ ಜನತೆಗೆ ಮಾಡುವ ಅನ್ಯಾಯ. ಸಿದ್ದರಾಮಯ್ಯ ಅವರು ವರ್ಷಕ್ಕೆ 40,000 ಕೋಟಿ ಹಣ ನೀಡಿ ಯೋಜನೆಯನ್ನು ಪೂರ್ಣಗೊಳಿಸುವುದಾಗಿ ಕೂಡಲ ಸಂಗಮದಲ್ಲಿ ಸಂಗಮನಾಥನ ಮೇಲೆ ಆಣೆ ಪ್ರಮಾಣ ಮಾಡಿದ್ದಾರೆ. ಬೆಳಗಾವಿಯ ಚಳಿಗಾಲ ಅಧಿವೇಶನದಲ್ಲಿ ಯೋಜನೆಯನ್ನ ನಮ್ಮ ಅವಧಿಯಲ್ಲಿಯೇ ಪೂರ್ಣಗೊಳಿಸುತ್ತೇವೆ ಅಂತ ಸಂತ್ರಸ್ತರಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮಾತು ಕೊಟ್ಟಿದ್ದಾರೆ. ಕೃಷ್ಣಾ ನದಿಗೆ ಸೆಪ್ಟೆಂಬರ್ 6ರಂದು ಬಾಗಿನ ಅರ್ಪಿಸಲು ಬಂದಾಗ ವಾರದಲ್ಲಿ ಬೆಲೆ ನಿಗದಿ ಮಾಡ್ತೇವೆ ಅಂತ ಮುಖ್ಯಮಂತ್ರಿಗಳು ಭರವಸೆ ನೀಡಿದರು. ಆದರೆ ಇಲ್ಲಿಯವರೆಗೂ ಬೆಲೆ ನಿಗದಿ ಮಾಡದೆ ಯಾವುದೇ ರೀತಿಯ ತೀರ್ಮಾನಗಳನ್ನು ತೆಗೆದುಕೊಳ್ಳದೆ ಕೇವಲ ನೆಪಕ್ಕಾಗಿ ಸಭೆಗಳನ್ನು ಮಾಡಿ ಕಾಲಹರಣ ಮಾಡ್ತಿದ್ದಾರೆ. ಯೋಜನೆಗೆ ಭೂಮಿಯನ್ನ ಕಳೆದುಕೊಂಡ ರೈತರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಭೂಮಿಯನ್ನು ಅಭಿವೃದ್ಧಿಪಡಿಸಲಾಗದೆ ಪರಿಹಾರ ಹಣವನ್ನು ಪಡೆಯದೆ ಅನ್ಯಾಯಕ್ಕೆ ಒಳಗಾಗ್ತಿದ್ದಾರೆ. ನೆಪ ಹುಡುಕಿ ಕಾಲಹರಣ ಮಾಡುವುದು ಸರಿಯಲ್ಲ. ಆಗದಿದ್ದರೆ ಯೋಜನೆಯನ್ನ ಕೈಬಿಡಿ, ನಮ್ಮ ಭೂಮಿ ನಮಗೆ ಕೊಡಿ ಅಂತ ಸಂತ್ರಸ್ತರು ಆಗ್ರಹಿಸಿದರು.
ಹಾಗೆ ರವಿ ಕುಮಟಿಗೆಯವರು, ಕಾರ್ಯದರ್ಶಿಗಳು, ರೈತರ ಹಕ್ಕುಗಳ ಹೋರಾಟ ಸಮಿತಿ ಬಾಗಲಕೋಟೆ, ಇವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ಪಂಕಜ ರವಿಶಂಕರ್, ಚಲನಚಿತ್ರ ನಟಿ ಹಾಗೂ ರಾಜ್ಯಾಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಮಹಿಳಾ ಘಟಕ, ಇವರನ್ನು ಕೂಡ ಸ್ವಾಗತವನ್ನು ಬಯಸಿ, ವಿಶೇಷವಾಗಿ ಹಿರಿಯ ಚಿಂತಕರು ಶಿವಪ್ಪ ಪಟ್ಟಣಶೆಟ್ಟಿ ಅವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆ ಪ್ರದೀಪ್ ಹಿರೇಮಠ ಅವರು, ಕಲಾವಿದರು ಹಾಗೂ ಸಂಚಾಲಕರು, ಉತ್ತರ ಕರ್ನಾಟಕ ಕಲಾವಿದರ ಸಂಘ, ಇವರನ್ನು ಕೂಡ ಸ್ವಾಗತವನ್ನು ಬಯಸಿ, ವೇದಿಕೆ ಮೇಲೆ ಉಮೇಶ್ ಅಂಗಡಿಯವರು, ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಸಂಘಟನಾ ಕಾರ್ಯದರ್ಶಿಗಳು, ಬೆಂಗಳೂರು ನಿವಾಸಿಗಳು, ಹಾಗೆ ಮಂಜುನಾಥ್ ಅವರನ್ನು ಮತ್ತು ಉತ್ತರ ಕರ್ನಾಟಕ ಭಾಗದ ಜಾನಪದ ಕಲಾವಿದರು ಇಮಾಮ್ ಸಾಬ್ ಅವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಬಸವರಾಜ್ ಸಾಬೋಜಿ ಅವರು, ನಮ್ಮ ಉತ್ತರ ಕರ್ನಾಟಕ ಭಾಗದವರು, ಅವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ನಾಗೇಶ್ ಗೋಲಶೆಟ್ಟಿ, ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತು ತಮಗೆಲ್ಲ ತಿಳಿದಿರುವ ಹಾಗೆ ಉತ್ತರ ಕರ್ನಾಟಕ ಭಾಗದಲ್ಲಿರುವಂಥ ಏಷ್ಯಾ ಖಂಡದ ಅತಿ ದೊಡ್ಡ ನೀರಾವರಿ ಯೋಜನೆಗಳಲ್ಲಿ ಒಂದಾಗಿರುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ಕಾಮಗಾರಿಯನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಆ ಭಾಗದ ಎಲ್ಲ ರೈತರು, ಸಂತ್ರಸ್ತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಯೋಜನೆಯ ಸಂಪೂರ್ಣ ವಿವರಣೆಯನ್ನ ಮತ್ತು ಅದರ ಸಾಧಕ ಬಾಧಕಗಳ ಬಗ್ಗೆ ಅಂಕಿ ಸಂಖ್ಯೆಗಳ ಸಮೇತವಾಗಿ ಶ್ರೀಯುತ ರವಿ ಕುಮಟಿಯವರು ಮಾತಾಡ್ತಾರೆ. ಇರುವಂತಹ ಶ್ರೀಯುತ ಪಂಕಜ ರವಿಶಂಕರ್ ಮೇಡಮ್ ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೋಬೇಕಂತ ವಿನಂತಿ.
ವೇದಿಕೆಯ ಮೇಲಿರೋ ಎಲ್ಲ ನನ್ನ ತಂದೆ ತಾಯಿ ಸ್ವರೂಪರೇ, ಪತ್ರಿಕಾ ಮಾಧ್ಯಮದವರೇ, ಇದು ಹೋರಾಟ ಮಾಡುವಂಥದ್ದು ಹೆಂಗಿದೆ ಅಂದರೆ, ನಾವೇ ಓಟ್ ಹಾಕಿ, ನಾವೇ ಗೆಲ್ಲಿಸಿ, ನಾವೇ ಅವರನ್ನು ಕಳಿಸಿ, ನಾವೇ ಅವರನ್ನು ಮನೆ ಮುಂದೆ ಹೋಗಿ ನಮ್ಗೆ ಹಿಂಗೆ ಮಾಡಿಕೊಡಿ ಅಂತ ಕೇಳೋದಿದೆಯಲ್ಲ, ಅದು ನಮಗೆ ನಾಚಿಕೆ ಆಗ್ತಾಯಿದೆ. ಅವರು ನಮ್ಮನ್ನು ಓಟ್ ಕೇಳೋಕೆ ಬಂದಾಗಲೇ ನಾವು ಹಿಡ್ಕೋಬೇಕಾಗಿತ್ತು. ಆದರೂ ಉತ್ತರ ಕರ್ನಾಟಕಕ್ಕೆ ಮೊನ್ನೆ CM ಅವರು ಬಂದಿದ್ದರು. ಬಿಜಾಪುರ ಕಡೆ ಬಂದಾಗ ಎಲ್ಲರೂ ಸ್ಪಂದಿಸಿದಾಗ ಒಂದು ಮೀಟಿಂಗ್ ಕರೆದು ನಾವು 6 ದಿನದೊಳಗೆ ನಿಮ್ಗೆ ಏನು ಬೇಕೆಲ್ಲ ಮಾಡಿಕೊಡ್ತೀವಿ ಖಂಡಿತ ಅಂತ ಅವರು ಒಂದು ಮನವಿನ ಕೊಟ್ಟು ಮಾತಾಡಿದಾಗ ಒಪ್ಕೊಂಡಿದ್ದಾರೆ. 6 ದಿನ ಆಗ್ಬೋದು, ಇನ್ನು 60 ದಿನ ಮಾಡ್ತಾರೋ ಅದು ಭಗವಂತಗೆ ಬಿಟ್ಟಿದ್ದು. ಆದರೆ ನಮ್ಮ ಹೋರಾಟ ಮಾತ್ರ ನಾವು ಬಿಡಲ್ಲ. 61 ಶುಗರ್ ಫ್ಯಾಕ್ಟ್ರಿ ಇದೆ ಉತ್ತರ ಕರ್ನಾಟಕದಲ್ಲಿ. ಶುಗರ್ ಫ್ಯಾಕ್ಟ್ರಿ ಓನರ್ಗಳಿಗೆ ರೈತರ ಬಗ್ಗೆ ಕರುಣೆ ಇಲ್ವಾ? ರೈತರ ಬಗ್ಗೆ ಮಾತಾಡೋಷ್ಟು ತಾಕತ್ತಿಲ್ವಾ ಅವ್ರಿಗೆ? ರೈತರು ಕೊಟ್ಟ ಬೆಳೆನ, ಕಬ್ಬನ್ನ ಎಲ್ಲನೂ ತಗೊಂಡು ನೀವು ಎಲ್ಲನೂ ಯೂಸ್ ಮಾಡಿಕೊಂಡು ನಿಮ್ಮನೆ ಇದನ್ನೆಲ್ಲ ಉದ್ಧಾರ ಮಾಡ್ಕೋತಾ ಇದ್ದೀರಲ್ಲ. ಇವತ್ತು 61 ಶುಗರ್ ಫ್ಯಾಕ್ಟ್ರಿ ಅವ್ರು ಏನು ಮಾಡ್ತಾ ಇದ್ದಾರೆ ಕೂತ್ಕೊಂಡು ಉತ್ತರ ಕರ್ನಾಟಕದಲ್ಲಿ? ನಾವು ಸರಿಯಾಗಿ ಹೋಗಿ ರೈತರುಗಳು ಅವ್ರನ್ನ ಸರಿಯಾಗಿ ನಾವು ಜುಟ್ಟು ಹಿಡ್ಕೊಂಡು ಕೇಳಿದಾಗ ಎಲ್ಲ ಉದ್ಧಾರ ಆಗ್ತವೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ನಮ್ಗೆ ಯಾಕೆ ಬೇಕು ಬಿಡು ಅನ್ನೋರು ಕೆಲವರು. ಉತ್ತರ ಕರ್ನಾಟಕದಲ್ಲಿ ಇಷ್ಟೇ ಜನ ನಾವಿರೋದು. ಎಷ್ಟು ಉತ್ತರ ಕರ್ನಾಟಕದ ಜನತೆ ಎಷ್ಟು ಹೃದಯವಂತರು. ಇವತ್ತು ಎಲ್ಲ ಬರಬೇಕು ನಿಮ್ಮನೆಗೆ, ನಿಮ್ಮ ಇದಕ್ಕೆ ನಾವು ಹೋರಾಟ ಮಾಡ್ತಾ ಇರೋದು. ಇವತ್ತು ನೋಡಿ, ಪ್ರವಾಹ ಗೋಕಾಕ್ ಕಡೆ ನದಿಯಲ್ಲಿ ಕೊಚ್ಚಿ ಜಮೀನೊಳಗೆಲ್ಲ ನೀರು ನುಗ್ಗಿ ಪಾಪ ರೈತರಿಗೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂದರೆ ಹೇಳಬಾರ್ದು. ಆಲ್ಮಟ್ಟಿಲಿ ಹಿನ್ನೀರೊಂದು ಬಂದಾಗ ಮುಳುಗಡೆ ಆದಾಗ ಪಾಪ ಜನಗಳಿಗೆ ಮನೆ ಇಲ್ಲ. ಒಂದೊಂದು ತಗಡು ಶೀಟ್ ಮನೆ ಕಟ್ಕೊಟ್ಟು ಅವ್ರನ್ನ ಉದ್ಧಾರ ಮಾಡಿ ಪಾಪ ಸರ್ಕಾರದಿಂದ ಏನಾದ್ರು ಒಂದು ಮಾಡಿ ಅವ್ರಿಗೆ ಎಲ್ಲ ಅವ್ರು ನೋಡ್ತಾ ಇದ್ರೆ ಕರಳೆ. ನಾನು ಯಾಕೆ ಈ ಕಲಾವಿದೆಯಾಗಿ ಮಾತಾಡ್ತಿದ್ದೀನಿ ಅಂದರೆ, ನಮ್ಮನ್ನು ಅನ್ನ ಹಾಕಿ ಸಾಕ್ತಾ ಇರೋದೇ ಕಲಾವಿದನ ಉತ್ತರ ಕರ್ನಾಟಕದವರು. ಬನಶಂಕರಿ ಜಾತ್ರೆಗೆ ಹೋದರೆ ಒಂದು ಜಾತ್ರೆಗೆ
ವರದಿ ಚಿರಂಜೀವಿ ಸುಪ್ರೀತ್, Vismaya News Kannada.